ಬಂಗಾಳದ ಚುನಾವಣೆಯ ಮೇಲೆ ಕೋಮುವಾದದ ಕರಿನೆರಳು. ಏನ್ ನಡೀತಾ ಇದೆ ಬಂಗಾಳ ಚುನಾವಣೆಯಲ್ಲಿ? ಬಂಗಾಳ ಚುನಾವಣೆಯಲ್ಲಿ ಹಿಂದುತ್ವದ ಅಬ್ಬರ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಉದಾರವಾದಿ ಚಿಂತನೆ, ಜನಪರ ಕಾಳಜಿ ಹಾಗೆಯೇ ಜನರ ಧ್ವನಿಗೆ ಹೆಸರಾಗಿದ್ದ ಪಶ್ಚಿಮ ಬಂಗಾಳದ ರಾಜಕೀಯ ಈಗ ಕೋಮುವಾದಿ ಧೋರಣೆಗಳತ್ತ ವಾಲ್ತಾ ಇದೆ. ಚುನಾವಣೆ ಸನಿಹದಲ್ಲಿರೋ ರಾಜ್ಯದಲ್ಲಿ ಕೋಮುವಾದಿ ಭಾಷಣಗಳಿಗೆ ಜೈಕಾರಗಳು ಮೊಳಗ್ತಾ ಇದ್ದಾವೆ. ಹಿಂದುತ್ವ ಬೇರೂರ್ತಾ ಇದೆ, ಜನರ ಆಲೋಚನೆಗಳನ್ನ ಸಂಕುಚಿತಗೊಳಿಸ್ತಾ ಇದೆ. ಇತ್ತೀಚೆಗೆ ಕೋಲ್ಕತ್ತಾದಲ್ಲಿ ನಡೆದ ಹಿಂದುತ್ವ ಕುರಿತ ಚರ್ಚಾ ಕಾರ್ಯಕ್ರಮದಲ್ಲಿ BJP ಯ ಭಾಷಣಕಾರರ ಹೇಳಿಕೆಗಳಿಗೆ ಬಂದ ಚಪ್ಪಾಳೆಗಳು ಕೋಲ್ಕತ್ತಾದಲ್ಲಿ ಹಿಂದುತ್ವದ ಬೇರುಗಳನ್ನ ಬಹಿರಂಗಪಡಿಸಿದೆ. ಹೌದು, ಕೋಲ್ಕತ್ತಾ ಕ್ಲಬ್ನಲ್ಲಿ ಕೋಲ್ಕತ್ತಾ ಡಿಬೇಟಿಂಗ್ ಸರ್ಕಲ್ ಆಯೋಜನೆ ಮಾಡಿದ್ದ ಚರ್ಚೆಯಲ್ಲಿ BJP ಮತ್ತು ಸಂಘ ಪರಿವಾರದ ಸ್ವಪನ್ ದಾಸ್ಗುಪ್ತಾ, ಅಗ್ನಿಮಿಶ್ರ ಪಾಲ್, ಜೆ ಸಾಯಿ ದೀಪಕ್ ಹಾಗೂ ಸುಧಾಂಶು ತ್ರಿವೇದಿ ಭಾಗವಹಿಸಿದ್ರು. ಅವರ ಭಾಷಣಗಳಿಗೆ ನೆರೆದಿದ್ದವರು ಜೋರು ಚಪ್ಪಾಳೆ, ಶಿಳ್ಳೆಗಳೊಂದಿಗೆ ಹರ್ಷೋದ್ಗಾರವನ್ನ ವ್ಯಕ್ತಪಡಿಸಿದ್ರು. ಹಿಂದೂ ಧರ್ಮಕ್ಕೆ ಹಿಂದುತ್ವದಿಂದ ರಕ್ಷಣೆ ಬೇಕು ಅನ್ನೋ ಈ ನಿರ್ಣಯವನ್ನ ಎಲ್ಲರೂ ಕೂಡ ಸಮ್ಮತಿಸಿದ್ರು. ಬೆರಳೆಣಿಕೆಯಷ್ಟು ಮಂದಿ ಮಾತ್ರನೇ ಅದನ್ನ ವಿರೋಧ ಮಾಡಿದ್ರು. ಅದರಲ್ಲಿ ಮಣಿಶಂಕರ್ ಅಯ್ಯರ್, ಮಹುವಾ ಮೊಯಿತ್ರಾ, ಅಶುತೋಷ್ ಮತ್ತು ರುಚಿಕಾ ಶರ್ಮಾ ಮೊದಲಿಗರು. ಆದ್ರೆ ಅವರ ವಿರೋಧದ ಧ್ವನಿಗೆ ಹೆಚ್ಚು ಅವಕಾಶನೇ ಇರಲಿಲ್ಲ. ಹಿಂದುತ್ವದ ನಿರ್ಣಯವನ್ನ ವಿರೋಧ ಮಾಡಿದ ಹಿರಿಯ Congress ನಾಯಕ ಹಾಗೆಯೇ ಮಾಜಿ Congress ಸಚಿವ ಮಣಿಶಂಕರ್ ಅಯ್ಯರ್ ಅವರು, ಹಿಂದೂ ಧರ್ಮ ತನ್ನನ್ನು ತಾನು ರಕ್ಷಿಸಿಕೊಳ್ಳೋ ಸಾಮರ್ಥ್ಯವನ್ನ ಹೊಂದಿದೆ. ಹಿಂದುತ್ವ ಹಿಂದೂ ಧರ್ಮವನ್ನ ವಿಕೃತಗೊಳಿಸ್ತಾ ಇದೆ. ಸಾವರ್ಕರ್ ಅವರ ಹಿಂದುತ್ವ ವಿವೇಕಾನಂದ ಮತ್ತು ಮಹಾತ್ಮ ಗಾಂಧಿಯವರ ಹಿಂದೂ ಧರ್ಮಕ್ಕೆ ವಿರುದ್ಧ ಆಗಿದೆ. ಧರ್ಮ ತನ್ನನ್ನ ತಾನು ರಕ್ಷಿಸಿಕೊಳ್ಳೋದಕ್ಕೆ ಗೂಂಡಾಗಳು ಮತ್ತು ಕೊಲೆಗಾರರನ್ನ ಅವಲಂಬಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಪ್ರತಿಪಾದಿಸಿದ್ದಾರೆ. ಮುಂದುವರೆದು ಹಿಂದುತ್ವದ ಹೆಸರಿನಲ್ಲಿ ಚರ್ಚ್ಗಳ ಮೇಲೆ ದಾಳಿಯನ್ನ ಮಾಡೋದು, ಕ್ರಿಸ್ಮಸ್ ವೇಳೆ ಅಲಂಕಾರಗಳನ್ನ ಧ್ವಂಸಗೊಳಿಸೋದು, ಹಿಂದುತ್ವದ ಹೆಸರಿನಲ್ಲಿ ಮಸೀದಿಗಳನ್ನ ಕೆಡವುವುದು, ಹಾಗೇನೆ ದಮನಕಾರಿಯಾಗಿ ಬುಲ್ಡೋಜರ್ಗಳನ್ನ ಬಳಸೋದು ಧರ್ಮದ ರಕ್ಷಣೆ ಅಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಅಯ್ಯರ್ ಅವರನ್ನ ನೆಪ ಮಾತ್ರ ಹಿಂದೂ ಅಂತ ಕರೆದ BJP ಯ ಮಾಜಿ ಸಂಸದ ಸ್ವಪನ್ ದಾಸ್ಗುಪ್ತಾ, ಭಾರತವನ್ನ ಬಿರುಗಾಳಿಯಂತೆ ಸೆಳೆದಿರೋ ಹಿಂದುತ್ವ ಕಲ್ಪನೆಯ ಶಕ್ತಿ ಮುಂದಿನ ತಿಂಗಳುಗಳಲ್ಲಿ ಬಂಗಾಳವನ್ನು ಕೂಡ ಆವರಿಸಲಿದೆ. ಚಂದ್ರನಾಥ್ ಬಸು ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿನೇ ಹಿಂದುತ್ವವನ್ನ ಬಂಗಾಳದಲ್ಲಿ ಪ್ರಚಾರಕ್ಕೆ ತಂದಿದ್ರು ಅಂತ ಹೇಳಿದ್ದಾರೆ. ಅವರ ಮಾತುಗಳಿಗೆ ಸಭಿಕರು ಭಾರಿ ಚಪ್ಪಾಳೆಯನ್ನ ತಟ್ಟಿದ್ರು. ಹಿಂದೂ ಧರ್ಮದ ಬಗ್ಗೆ ತಪ್ಪು ಊಹೆಗಳಿದೆ. ಧರ್ಮ ಅದು ವಿವಿಧ ನಂಬಿಕೆಗಳ ಸಮ್ಮಿಲನ ಆಗಿದೆ. ಹಿಂದೂ ಧರ್ಮ ಶಾಕ್ತ ನಂಬಿಕೆ ಕಟ್ಟುನಿಟ್ಟಾಗಿ ಮಾಂಸಾಹಾರವನ್ನ ಪ್ರತಿಪಾದಿಸುತ್ತೆ ಅಂತ ಗುಪ್ತಾ ಅವರು ಹೇಳಿದ್ದಾರೆ. ಆದ್ರೆ ಈ ಚರ್ಚೆ ನಡೆಯೋ ಒಂದು ದಿನದ ಮೊದಲು ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿ ಜಾಗದಲ್ಲಿ ನಿರ್ಮಿಸಲಾಗಿರೋ ರಾಮ ಮಂದಿರದ ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಾಂಸ ಮಾರಾಟವನ್ನ ನಿಷೇಧ ಮಾಡಲಾಗಿದೆ ಅನ್ನೋ ವರದಿಗಳು ಪ್ರಕಟ ಆಗಿದ್ವು. ಅಂದ್ರೆ BJP ಮತ್ತು ಅದರ ಬೆಂಬಲಿಗರು ಭಾರತದ ಉಳಿದ ಭಾಗಗಳಲ್ಲಿ ಮಾಂಸಾಹಾರ ತಿನ್ನುವವರ ಮೇಲೆ ದಾಳಿ ಮಾಡತ್ತೆ, ನಿರ್ಬಂಧವನ್ನ ಹೇರುತ್ತೆ. ಆದ್ರೆ ಬಂಗಾಳದಲ್ಲಿ ಮಾಂಸಾಹಾರದ ಬಗ್ಗೆ ಮುಕ್ತವಾಗಿ ಮಾತನಾಡುತ್ತೆ. ಹಿಂದೂಗಳ ಸಂಕಷ್ಟವನ್ನ ಜಾತ್ಯತೀತ ಮೌನದಿಂದ ಯಾಕೆ ಎದುರಿಸಲಾಗ್ತಾ ಇದೆ ಅಂತ BJP ಯ ಅಗ್ನಿಮಿತ್ ಪಾಲ್ ಅವರು ಹೇಳಿದ್ದಾರೆ. ಅವರ ಮಾತಿಗೆ ಮತ್ತೊಮ್ಮೆ ಚಪ್ಪಾಳೆಯ ಹರ್ಷೋದ್ಗಾರ ವ್ಯಕ್ತ ಆಯಿತು. ಗುಪ್ತಾ ಅವರ ಮಾತುಗಳಿಗೆ ತಿರುಗೇಟನ್ನ ನೀಡಿದ ಟಿಎಂಸಿ ಸಂಸದೆ ಮಹುವಾ ಮೊಯಿತ್ರಾ ಅವರು, ಚಂದ್ರನಾಥ್ ಬಸು ಅವರು ಮಹಿಳೆಯರಲ್ಲಿ ಪರಿಶುದ್ಧತೆಯನ್ನ ಪ್ರತಿಪಾದಿಸಿದ್ರು, ಮಹಿಳೆಯರ ಶಿಕ್ಷಣಕ್ಕೆ ವಿರುದ್ಧವಾಗಿದ್ರು, ವಿಧವಾ ಪುನರ್ವಿವಾಹವನ್ನ ವಿರೋಧ ಮಾಡಿದ್ರು. ಈ ಬಸು ಅವರು ನಮಗೆ ಹಿಂದುತ್ವ ನೀಡಿದ ವ್ಯಕ್ತಿ, ನೀವು ಅವರ ಬಗ್ಗೆ ಹೆಮ್ಮೆ ಪಡ್ತೀರಿ ಅಂತ ವ್ಯಂಗ್ಯ ಆಡಿದ್ರು. ಹಿಂದೂ ಧರ್ಮ ಮತ್ತು ಹಿಂದುತ್ವದ ನಡುವೆ ಒಂದು ರೇಖೆ ಇದೆ, ಅದೇ ದ್ವೇಷ ಅಂತ ಪ್ರತಿಪಾದಿಸಿದ್ರು. ಈ ಒಂದು ಕಾರ್ಯಕ್ರಮ ಬಂಗಾಳದಲ್ಲಿ ಹಿಂದುತ್ವ ಜನರ ಮನಸ್ಸನ್ನ ಆವರಿಸ್ತಾ ಇರೋದನ್ನ ಪ್ರತಿಪಾದಿಸುತ್ತೆ. ಈ ವರ್ಷದ ಮಾರ್ಚ್ ಏಪ್ರಿಲ್ನಲ್ಲಿ ಬಂಗಾಳ ಚುನಾವಣೆ ನಡೆಯಲಿದೆ. ಈ ಬಾರಿಯ ಚುನಾವಣೆಯಲ್ಲಿ ಹಿಂದುತ್ವದ ಮೇಲೇನೆ ಚುನಾವಣೆ ಎದುರಿಸೋದಕ್ಕೆ ಮತ್ತು ಮತದಾರರನ್ನ ಸೆಳೆಯೋದಕ್ಕೆ BJP ಮುಂದಾಗಿದೆ. ಬಾಂಗ್ಲಾದೇಶದಲ್ಲಿ ನಡೀತಾ ಇರೋ ಹಿಂಸಾಚಾರದಲ್ಲಿ ಹಿಂದೂಗಳ ಮೇಲಿನ ಹಲ್ಲೆಗಳು ಬಂಗಾಳದಲ್ಲಿ ಹಿಂದುತ್ವ ಪ್ರತಿಪಾದಿಸೋದಕ್ಕೆ BJP ಗೆ ಅಸ್ತ್ರವಾಗಿ ದೊರೆತಿದೆ. ಇತ್ತೀಚೆಗೆ BJP ಯ ಚುನಾವಣಾ ಪ್ರಚಾರವನ್ನ ಉದ್ಘಾಟಿಸಿದ ಪಾಲ್ ಅವರು, ಹಿಂದೂಗಳ ಮೇಲೆ ದಾಳಿ ನಡೆದಾಗ ಜಾತ್ಯತೀತ ಆಕ್ರೋಶ ಕಣ್ಮರೆಯಾಗುತ್ತೆ. ನಮ್ಮ ಹಿಂದೂಗಳು ಬಾಂಗ್ಲಾದೇಶದಿಂದ ಪಲಾಯನ ಮಾಡಬೇಕಾಗಿದೆ. ಅದೇ ರೀತಿ ಬಂಗಾಳದಲ್ಲಿಯೂ ಕೂಡ ನಮ್ಮ ಸ್ವಂತ ಭೂಮಿಯಿಂದ ಹಿಂದೂಗಳು ಯಾಕೆ ಪಲಾಯನ ಮಾಡಬೇಕಾಗಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಪಾಲ್ ಅವರ ಪ್ರತಿಪಾದನೆಗಳನ್ನ ಟೀಕೆ ಮಾಡಿರೋ ಪತ್ರಕರ್ತ ಅಶುತೋಷ್ ಇವರು, ಹಿಂದುತ್ವ BJP ಯ ರಾಜಕೀಯ ಸಾಧನವಷ್ಟೇ ಆಗಿದೆ. ಕೇಂದ್ರ ಮತ್ತು ಹಲವು ರಾಜ್ಯಗಳಲ್ಲಿರೋ BJP ಸರ್ಕಾರಗಳು ಅಲ್ಪಸಂಖ್ಯಾತರ ಮೇಲಿನ ಹಿಂಸಾಚಾರವನ್ನ ಪ್ರಚೋದಿಸುತ್ತೆ. ಬಿಲ್ಕಿಸ್ ಬಾನು ಅವರ ಮೇಲೆ ಅತ್ಯಾಚಾರವನ್ನ ಎಸಗಿದ್ದ ಅತ್ಯಾಚಾರಿಗಳನ್ನ ಜೈಲಿನಿಂದ ಬಿಡುಗಡೆ ಮಾಡಿದ ನಂತರ BJP ಅವರನ್ನ ಸನ್ಮಾನಿಸಿತು. BJP ಯ ಹಿಂದುತ್ವವನ್ನ ಕ್ರೌರ್ಯ, ವಿಕೃತಿ, ದ್ವೇಷವನ್ನ ಬೆಳೆಸ್ತಾ ಇದೆ ಅಂತ ಬಟಾ ಬಯಲು ಮಾಡಿದ್ದಾರೆ. ಇನ್ನು ಈ ಬಾರಿಯ ವಿಧಾನಸಭಾ ಚುನಾವಣೆಯ ನಂತರ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರೆ ಪಶ್ಚಿಮ ಬಂಗಾಳವನ್ನ ನುಸುಳುಕೋರರಿಂದ ಮುಕ್ತಗೊಳಿಸೋದು BJP ಯ ಮೊದಲ ಕೆಲಸ. ಇಷ್ಟು ಮಾತ್ರ ಅಲ್ಲ, ಪ್ರಸ್ತುತ ರಾಜ್ಯದೊಳಗೆ ಉಳಿದುಕೊಂಡಿರೋ ಅಕ್ರಮ ನುಸುಳುಕೋರರನ್ನ ಓಡಿಸೋದು ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕೋಲ್ಕತ್ತಾದಲ್ಲಿ ಹೇಳಿದ್ರು. ಗಮನಾರ್ಹವಾಗಿ ಇತ್ತೀಚೆಗೆ ಕೇಂದ್ರ ಸರ್ಕಾರ ವಂದೇ ಮಾತರಂ ಕುರಿತು ಸಂಸತ್ತಿನಲ್ಲಿ ಚರ್ಚೆಯನ್ನ ನಡೆಸಿತು. ಇದು ಕೂಡ ಬಂಗಾಳಿ ಜನರನ್ನ BJಪಿಯತ್ತ ಸೆಳೆಯೋದ್ರ ಭಾಗನೇ ಆಗಿತ್ತು. ಜೊತೆಗೆ ವಂದೇ ಮಾತರಮನ್ನ ಬರೆದ ಬಂಕಿಮ್ ಚಂದ್ ಚಟರ್ಜಿ ಅವರು ತಮ್ಮ ಆನಂದ ಮಠ ಕೃತಿಯಲ್ಲಿ ಮುಸ್ಲಿಮರನ್ನ ಸ್ವಾತಂತ್ರ್ಯ ಹೋರಾಟದಿಂದ ದೂರ ಇಡಬೇಕು, ಅವ್ರ ಮೇಲೆ ಹಲ್ಲೆಯನ್ನ ನಡೆಸಬೇಕಂತಾನೆ ಪ್ರತಿಪಾದಿಸಿದ್ರು.
ಆನಂದಮಠ ಕೃತಿಯಿಂದ ವಂದೇ ಮಾತರಂ ಕುರಿತು ಚರ್ಚೆಯಿಂದ ಹಿಡಿದು ಇಂದಿನ ಬಾಂಗ್ಲಾದೇಶದಲ್ಲಿನ ಘಟನೆಗಳವರೆಗಿನ ಎಲ್ಲದರಲ್ಲಿಯೂ ಕೂಡ ಹಿಂದುತ್ವ ಮತ್ತು ಮುಸ್ಲಿಂ ದ್ವೇಷವನ್ನ BJP ಹುಡುಕಿ ಹುಡುಕಿ ಮುನ್ನೆಲೆಗೆ ತರ್ತಾ ಇದೆ. ಬಂಗಾಳ ಚುನಾವಣೆಯಲ್ಲಿ ಹಿಂದುತ್ವ ಮತ್ತು ಮುಸ್ಲಿಂ ದ್ವೇಷವನ್ನ ಚುನಾವಣಾ ಚರ್ಚೆಯ ವಸ್ತುವಾಗಿ ಮಾಡೋ ಪ್ರಯತ್ನದಲ್ಲಿದೆ. ಆದರೆ ಇದೇ BJP ಯ ಮಾತೃ ಸಂಘಟನೆ ಆರ್ ಎಸ್ ಎಸ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ ಅನ್ನೋ ಸತ್ಯವನ್ನ ಮರೆಮಾಚಲಾಗ್ತಾ ಇದೆ. ಆದಾಗ್ಯೂ ಕೂಡ BJP ಯ ಕೋಮುವಾದಿ ಮತ್ತು ದ್ವೇಷ ರಾಜಕಾರಣದ ವಿರುದ್ಧ ಮಮತಾ ಬ್ಯಾನರ್ಜಿ ಅವರು ಭುಜ ತಟ್ಟಿ ನಿಂತಿದ್ದಾರೆ. ಬಂಗಾಳದ ಸೌಹಾರ್ದತೆಯನ್ನ, ಹಿಂದುತ್ವವನ್ನ ಒಡೆಯಲಾರದು ಅಂತ ಟಿಎಂಸಿ ಹೇಳ್ತಾ ಇದೆ. ಆದ್ರೂ ನಿರುದ್ಯೋಗ ಮತ್ತು ಬಡತನದ ವಿರುದ್ಧ ಜನರ ಅಸಮಾಧಾನ ಟಿಎಂಸಿ ವಿರುದ್ಧ ಆಡಳಿತ ವಿರೋಧಿ ಅಲೆಯನ್ನ ಸೃಷ್ಟಿ ಮಾಡಿದೆ ಅನ್ನೋದು ಕಾಣ್ತಾ ಇದೆ. ಈಗ ಟಿಎಂಸಿಗೆ ಒಂದೆಡೆ ಹಿಂದುತ್ವ, ಮತ್ತೊಂದು ಕಡೆ ಜನರ ಅಸಮಾಧಾನ ಎದುರಾಗಿ ನಿಂತಿದೆ. ಈ ಎರಡನ್ನ ನಿಭಾಯಿಸಿ ಮಮತಾ ಅವರು ಮತ್ತೆ ಅಧಿಕಾರವನ್ನ ಉಳಿಸ್ಕೊಳ್ತಾರಾ, ಅಥವಾ BJP ಗೆ ಹಿಂದುತ್ವ ನೆರವಾಗುತ್ತಾ, ಅಥವಾ ಟಿಎಂಸಿ ವಿರುದ್ಧ ಆಡಳಿತ ವಿರೋಧಿ ಅಲೆ ಗೆಲುವು ತಂದುಕೊಡುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ ಅಷ್ಟೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.